ಕೈಗಾರಿಕಾ ಪ್ರದೇಶಕ್ಕೆ ಸ್ಥಳ ಪರಿಶೀಲನೆ ಮಾಡಲು ಹಾಗೂ ಸರ್ವೆ ಮಾಡಲು ಬಂದಂತಹ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳಿಗೆ ಸ್ಥಳೀಯ ರೈತರು ತರಾಟೆಗೆ ತೆಗೆದುಕೊಂಡು ಆಕ್ರೋಶ ಹೊರಹಾಕಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮದ ಬಳಿ ಕೈಗಾರಿಕಾ ಪ್ರದೇಶ ಸ್ಥಾಪನೆಗಾಗಿ ಸ್ಥಳ ಪರಿಶೀಲನೆ ಹಾಗೂ ಸರ್ವೆ ಮಾಡಲು ಬಂದಂತಹ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳಿಗೆ ಸ್ಥಳೀಯ ರೈತರು ತೀವ್ರ ತರಾಟೆಗೆ ತೆಗೆದುಕೊಂಡು ಆಕ್ರೋಶ ಹೊರಹಾಕಿರುವ ಘಟನೆ ಇಂದು ನಡೆದಿದೆ

ಮುಂದಾದಾಗಿನಿಂದಲೂ ಸ್ಥಳೀಯ ರೈತರು ಸತತವಾಗಿ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ ರೈತರ ಅಭಿಪ್ರಾಯ ಸಂಗ್ರಹಕ್ಕೆ ಬಂದಿದ್ದ ಸಂದರ್ಭದಲ್ಲಿಯೂ ವಿರೋಧ ವ್ಯಕ್ತಪಡಿಸಿದ್ದರು ಎಂದು ಅಧಿಕಾರಿಗಳು ಪೂರ್ವ ಸೂಚನೆ ನೀಡದೆ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದಾರೆ ಈ ವೇಳೆ ಜಮಾಯಿಸಿದ ರೈತರು ಅಧಿಕಾರಿಗಳ ಕ್ರಮದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಸುರೇಶ್ ಅವರು ಈ ಪ್ರದೇಶದಲ್ಲಿರುವ ಎಲ್ಲರೂ ಸಣ್ಣ ರೈತರಾಗಿದ್ದು ತಮ್ಮ ಭೂಮಿ ಕಳೆದುಕೊಂಡರೆ ಬೀದಿಗೆ ಬರುವ ಅಥವಾ ಜೀವನಕ್ಕಾಗಿ ಬೇರೆ ಬೇರೆ ಕಡೆ ವಲಸೆ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಸರ್ಕಾರ ಫಲವತ್ತಾದ ಭೂಮಿಯನ್ನ ಬಿಟ್ಟು ಬೇರೆ ನಿರುಪಯೋಗಿ ಜಮೀನಿನಲ್ಲಿ ಕೈಗಾರಿಕಾ ಪ್ರದೇಶ ಮಾಡಲಿ ಎಂದು ಒತ್ತಾಯಿಸಿದರು ರೈತರ ಬಳಿ ಇರುವ ಅಲ್ಪ ಸ್ವಲ್ಪ ಜಮೀನನ್ನು ಕಸಿದುಕೊಳ್ಳುವಂತಹ ಕೆಲಸವನ್ನು ಸರ್ಕಾರ ಯಾವುದೇ ಕಾರಣಕ್ಕೂ ಮಾಡಬಾರದು ಎಂದು ರೈತರು ಆಗ್ರಹಿಸಿದ್ದಾರೆ ರೈತರ ತೀವ್ರ ಪ್ರತಿಭಟನೆ ಮತ್ತು ಆಕ್ರೋಶದಿಂದಾಗಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು ರೈತರ ಮಾತಿಗೆ ಮಣಿದ ಅಧಿಕಾರಿಗಳು ಸರ್ವೆ ಕಾರ್ಯವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದು ಈ ಬಗ್ಗೆ ಉನ್ನತ ಅಧಿಕಾರಿಗಳ ಗಮನಕ್ಕೆ ತರುವುದಾಗಿ ತಿಳಿಸಿದ್ದಾರೆ ರೈತರು ತಮ್ಮ ಮುಂದುವರೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ ಯಾವುದೇ ಕಾರಣಕ್ಕೂ ಒಂದೇ ಒಂದು ಅರ್ಧ ಕುಂಟೆ ಜಮೀನು ಸಮೇತ ನಾವು ಬಿಟ್ಕೊಡೋದಿಲ್ಲ ರೈತರ ಫಲ ನಾನು ಇರ್ತೀನಿ ಅಂತ ಮಾಜಿ ರಮೇಶ್ ಕುಮಾರ್ ಅವರು ಕೂಡ ಹೇಳಿದ್ದಾರೆ ನಮಗೆ ನಿಮ್ಮ ರೈತರ ಇರ್ತೀನಿ ಅಂತ ದಯವಿಟ್ಟು ಇದು ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಇನ್ನು ಮುಂದೆ ಯಾರಾದ್ರೂ ಇದ್ರ ಬಗ್ಗೆ ಬಂದ್ರೆ ನಮ್ಗೆ ರೈತರ ಎಚ್ಚೆತ್ಕೊಂಡಿದ್ದಾರೆ ಆಯ್ತಾ ಇದನ್ನು ಕಂಟ್ರೋಲ್ ಮಾಡಕ್ಕಂತ ಆಗುದಿಲ್ಲ ನಾವು ಯಾವುದೇ ಕಾರಣಕ್ಕೂ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಒಂದೇ ಒಂದು ಕುಂಟೆ ಜಮೀನ್ ಅಂತ ನಾವು ಬಿಟ್ಕೊಡುದಿಲ್ಲ ಈಗ ಜಯಂತ್ ಪಟೇಲ್ ಅವರು ಬರಲಿ ಮಿನಿಸ್ಟರ್ ಬರಲಿ ಎಂ ಬಿ ಪಟೇಲ್ ಅವರು ಬರಲಿ ಫಲವತ್ತಾದ ಭೂಮಿ ಬಿಟ್ಟು ಬೇರೆ ಯಾರಾದ್ರೆ ಆತ್ ಎಕರೆ ಇದ್ರೆ ಅವ್ರ ಮೊದಲು ಸಮಾಧಾನ ಆದ್ರೆ ಇಂಡಸ್ಟ್ರಿಯಲ್ ಮಾಡ್ತಾರೆ ಸಣ್ಣ ಸಣ್ಣ ಇರೋದು ತುಂಬಾ ಏನ್ ಮಾಡಿದ್ವಿ ಅಂತಂದ್ರೆ ಈಗಾಗಲೇ ವಿರೋಧವಾಗಿ ಅರ್ಜಿ ಕೊಟ್ಟಿದ್ವಿ ಅದಕ್ಕೆ ಇದುವರೆಗೂ ಸಮಜಾಶ ಇಲ್ಲ ಬೇಕಾ ಬಿಟ್ಟು ಬರ್ತಾರೆ ಹೋಗ್ತಾ ಮೊದಲು ಮೊದ್ಲು ನಮ್ಗೆ ಸಮಾಜಾಶ ಕೊಡಂತ ಇಲ್ಲ ಅವ್ರನ್ನ ಆಮೇಲೆ ಮಾತಾಡೋಣ ನಾವ್ ಯಾವ್ದೇ ಕಾರಣಕ್ಕೂ ಇಲ್ಲಿ ಫ್ಯಾಕ್ಟ್ರಿಗೆ ಬಿಟ್ಕೊಡಲ್ಲ